ഞാനൊരു 3 മണിയാകുമ്പോൾ വരുന്നു നിങ്ങളെ കാണും. ದೈವಗಾಡು ಕೊರ್ನೋ ಪರಿಪೂರ್ಣವಾದ ಸ್ವೀಕಾರ ಮನ್ಪೊಡ ಹಣ ಕೈಟ್ಟು ಪೂವರಿ ಬರ್ತದೆ ಭಯಭಕ್ತಿ ಪ್ರಾರ್ಥನೆ ಮನ್ಪೊಡಿಗೆ ಪ್ರಾರ್ಥನೆ ಮನ್ಪುಣಂಚಿನ ಪೊರ್ತುಡು ದೈವದೇವರು ಪ್ರಸನ್ನ ಕಾಲುಡುತ್ತರು ನಮ್ಮನ ಇಂಚಿನ ಪಣ್ಣುಲ ಇನ್ನು ತಥಾಸ್ತು ಪನ್ಪುಣಂಚಿನ ಅನುಗ್ರಹ ಮನ್ಪಿರು ಪನ್ಪುಣಂಚಿನ ಕಾಲಘಟ್ಟ ಇಂಥ ಆತು ಪೊರ್ತುಗು ಸತ್ಯದ ಮಣ್ಣು ಕುಂಬಳೆ ಸೀಮೆತ ಅಡೂರು ಮಧೂರು ಕಾವು ಕಣ್ಯಾರ ನಾಲ್ವೂರ ನಲವರು ದೇವರು ಪೈಕ ಬೆದ್ರಡ್ಕ ಅಂಬ್ರಡ್ಕ ಪುತ್ತಿಗೆ ಇರುವರು ಉಳ್ಳಾಕಲು ಪಿಲ್ಚಾಮುಂಡಿ ಪಡ್ಡೈ ಧೂಮಾವತಿ ಬೀರ್ನಾಲ್ವೆ ಪನ್ಪುಣಂಚಿನ ಮೂವೆರು ಸತ್ಯರು ಗ್ರಾಮಡು ಪ್ರಡಾಲ ಬುಧನೇಶ್ವರ ದೇವರು ಪಿಲ್ಚಾಮುಂಡಿ ಕುಟ್ಟಿಚಾತೆ ಕೆಂಜಿರಿ ಮಹಾವಿಷ್ಣುಮೂರ್ತಿ ರಕ್ತೇಶ್ವರಿ ಧೂಮಾವತಿ ಇಕ್ಕೇರಡಿ ಶಂಕರನಾರಾಯಣ ದೇವತೆ ಬಡ್ಡೈ ಧೂಮಾವತಿ ಕುಂಟಿಕಾನಾಡು ಶಂಕರನಾರಾಯಣ ದೇವತೆ ಮರಳು ಧೂಮಾವತಿ ಅನ್ನಪೂರ್ಣೇಶ್ವರಿ ಪುಡಿಪರಡಪ್ಪೆ ತಮ್ರಾಟಿ ತಂಡಚ್ಚಮಾರು ವಿಷ್ಣುಮೂರ್ತಿ ಉಲಾಯಿಗೆ ಕೊರ್ತಿ ದೈವ ಪಿದಾಯಿ ಪಟ್ಟಂದೈವ ಮಾಡದರ್ಕದ ಇರುರುಳಾಕಲು ಬೀರ್ನಾಳು ಕುಂಟಾನ ಮೂಲೆ ಆದಿಶಕ್ತಿ ಅಯ್ಯಪ್ಪ ಸ್ವಾಮಿ ಕಾಲಾರ್ಥ ಕಾಲ ಹಿರಿಯಾಕಲು ನಂಬೊಂದು ಬತ್ತನ ನಾಲ್ಕು ರಾಜ್ಯ ಎತ್ತಿನ ಪೆಜ್ಜಪ್ಪಲೆಕ್ಕಿತ್ತನ ಜಾಗೆದ Mantramoorthi ಅಟ್ಟಪಾಡಿಗಳು ದೇವರು ಮಹಾಪ್ರಾರ್ಥನೆ. ಸ್ವಾಮಿ ಸತ್ಯವನೇ ನಿನ್ನ ಏಳಿ ಪಂಡ ಏಳಿರ್ಲು ಎನ್ಮಗಳು ಕೇನಂಚಿ ಕೆಬೀತಿ ತೂನಂಚಿ ಕಣ್ಣಿಂಚಿ ಪಂಡಿಂಚಿ ನಾಲ್ಗೆದ್ದಿ ಶಿವದೇವರು ಧರ್ಮ ರಕ್ಷಣೆ ಗೋಡಾದ ಶಿವತಾಂಡವ ಗೊಬ್ಬುನಗ ಶನಿ ಅಂಶರು ಪಾರ್ವತೀ ದೇವರ ಅನುಗುರುಡು ಬೆಗರಡು ಒವ್ವಂಜಿ ಶಕ್ತಿ ರಕ್ಕದು ಗುಳಿಗೆ ಎಂದು ಪಂಡದು ರಕ್ಷಣೆ ಮುತ್ತಿತ್ತಿನ ಮಾಮಲ್ಲ ಸತ್ಯ. ಎಡತ್ತ ಕಣ್ಣದು ಬಲತ್ತ ದಿಕ್ಕುಗಳ ಬಲತ್ತ ಕಣ್ಣದು ಎಡತ್ತ ದಿಕ್ಕುಗಳ ಮೂಜಿರೆ ಕಣ್ಣದು ಅಷ್ಟ ದಿಕ್ಕಿಗೆ ಬಾರ್ತು ಸತ್ಯ ಧರ್ಮದ ಮೂಗು ಊಜಿ ಎದುರುತ ತ್ರಿಶೂಲನ್ನು ದೆತ್ತು ಬತ್ತದು. ಆ ಓಲು ಧರ್ಮ ಉಂಡು ಅವನು ನೆಲೆಯಾಲ, ಓಲು ಅಧರ್ಮ ಉಂಡು ಅವನು ನಾಶ ಮಾನ್ಪುರ ಅಂದ್ ಪಂಡದು ಶಿವದೇವರನ್ನ ಅನುಗ್ರಹದೆತ್ತದು ಘಟ್ಟಗ ತರದಿ ಒಂದು ಕಡಲ್ಗ ಕಾರದಿ ಒಂದು ಭೂಲೋಕకు ಜತ್ತಿ ಬತ್ತಿ ಮಾಮಲ್ಲ ಸತ್ಯ. ಕುಂಬಳೆ ಸೀಮೆದ ಮಾಯಿಪಾಡಿದ ನೇಲ ಬೆಟ್ಟ ಬೇರ್ಪಿಲ್ಲ ಎಂಟ ಬೆಟ್ಟ ಬೇರ್ಪಿನಾರು ಆ ಮಂತ್ರ ಮಂತ್ರ ಬುದಿಕೊಂಡ ಮೂಲಿತ್ತು ನಾನೆನ್ನ ಸ್ಥಾನ ಚಿಂಜಂದು ಭಂಡಾರ ಮರ್ಲಂದು ಊರು ಜತ್ತದು ಉರಬಲಿ ಕೋಪೆ ನಾಡು ಜತ್ತು ನರಬಲಿ ಕೋಪೆ ಎಂದು ಬರ್ಪಡಂಚಿನ ದೈವನು ನಟ್ಟ ನಡಿಲು ಹೋಮ ಜಾಮದ ಪುರ್ತುಡು ಬಿತ್ತಾಳೆ ಕಡ್ಡೆಡು ಚೆಮ್ಮುಣ ಬಾಳೆಡು ಬಂಧನ ಮಾನ್ಪಡಗ ಐನು ರಟ್ಟಾತು ಪೋತು Mantramoorthi ಗುಳಿಗೆ ಎಂದು ಪುದರ ಪಾಯಿನಂಚಿನ ಮಾಮಲ್ಲ ಸತ್ಯ. ಓಪಡಂಚಿನ ದೈವ ನನ ಮಲ್ಲಾಕ್ಲೆಗೆ ದೈವ ಮೂತೊಂಜಿ ಮಲ್ಲಾಕ್ಲೆಗೆ ದೈವ ಅಂಡ ಸಾವಿರತ್ತೊಂಜಿ ಪಾಪದಕಲಿಗೆ ಅಪ್ಪೆಲೆ ಕಾವಡು ಪನ್ಪಡಂಚಿನ ದಿಷ್ಟಿನಿ ಪಾಡೊಂಡ ಕುದುರೆಪಾರು ಕುಂಜಾರು ಚೌಕಾರು ಕೋಡಿಂಗಾರಡು ಪಾಲೆಪಾಡಿ ಮುಂಡೆಡಿ ಎಲ್ಲಿಯ ಚೌಕಾರು ನೇರೆ ಚೌಕಾರು ಮರ್ದಾಳ ಬಟ್ಟೆ ಮರ್ದಾಳ ಕನ್ಯನ ಸಾದಿಲೆ ಪೋಪಡಗ ತಿಕ್ಕೊಂದು ದಟ್ಟಿಗೆ ದೆತ್ತೊಂದು ತಂಜನ ಗಂಜಿದ ಮುದ್ರೆ ಮಾಂತದ ಮುಟ್ಟಪಾಲಿಡು ಕುರ್ದಿ ಮಾಂತದ ಬಡಕಾಲಿ ಬಾಲಿ ಕಿಂಕಿರ ಉಡಲು ದೆತ್ತೊಂದು ಚೌಕಾರು ಗುಳಿಗೆ ಎಂದು ಪುದರದೆ ಪಾಯಿ ಮಾಮಲ ಸತ್ಯ. ಅಲ್ಪಾದ ದಿಷ್ಟಿ ಪಾಡುಂಡ ಎಂಕಲ ಅಟ್ಟೆಪಾಡು ಕಳ್ಳುಗು ಅಟ್ಟೆಪಾಡು ಕಳ್ಳುಗು ನಾಲ್ರಾಜ್ಯ ದಿತ್ತಿದೊಂಜಿ ದೃಷ್ಟಿ ಪಾಡ್ತು ಅಟ್ಟೆಪಾಡ್ತು ಕುಳ್ಳೊಂಡಣ ಉಂಗುಷ್ಟ ಊರಿಯೈ ಉಂಗುಷ್ಟ ಊರುತು ಸಾವಿರತ್ತೊಂಜಿ ಸೂಟದ ಒಲ್ಪುನ ಅಂಗಾರ ಶುಕ್ರವಾರ ಒಂಜಿ ಹಿರಿಯಾಕಲ ಕಾಲಗೊಟ್ಟದು ಆಣಿತ ಹಿರಿಯಾಕಲ ಅವದಾನ ಒಂಜಿ ಸತ್ಯ ನಮ್ಮ ಊರಿಗೆ ಬತ್ತುತನು ಆ ಸತ್ಯ ಒಂಜಿ ನೆಲೆಕೊರಡು ಪಂಡದು ಊರುತ ಆನಿತ ಹಿರಿಯಾಕಲು ಐನ ಜಾಗೆಡ್ ಮೂಲ ಜನ ಜಾಗೆಡ್ ಪೋತು ಅಲ್ಪಾರ್ದು ಬನಕು ಬತ್ತದು ಬನಟ್ಟು ಕಲ್ಲಪಾರ್ದು ತಿಂಗಳು ಸಂಕ್ರಮಣ ಅವ್ಯಲೆಪ್ಪನೆ ಪತ್ತನಾಜಲ ಆ ವರ್ಷ ವರ್ಷ ಕೋಲನ ನಡತೋದು ಬತ್ತಿ ಕಾಲಘಟ್ಟ ಸರ್ವರ ಅನುಗ್ರಹದಿತ್ತಿ ಕಾಲಘಟ್ಟ. ಇನಿ ಪನ್ಪುನವು ಸರ್ವ ವಿಷಯ ಉಟ್ಲ ಒಂಜಿ ಕಾಲಘಟ್ಟದ ಅನ್ನ ನಿನ್ನ ಭೂಮಿ ನಿನ್ನ ಮಣ್ಣು ಅನ್ಯಾಧೀನ ಆದುಕೊಂಡು ನಿಕ್ಕ ಪೂನೀರು ಇತ್ಯಾಂದೆ ಆಡ್ಕೊಂಡು ಊರ್ತ ಜನಕುಲೆಗೆ ದುರ್ಮಿ ಇತ್ತ ದುರ್ಮರಣ ಮಲಮಲ್ಲ ಕಷ್ಟಗಳಿಗೆ ಜೊತೊಂದು ಬರಿಯ ನನದಾನಂದ ದೊಂಬ ಮಾನ್ಪುಣೆ ಭೂಮಿ ಎಂಜಿ ಅನ್ಯಾಧೀನ ಆಣೆ ಎಂದು ನಾಲ್ರಾಜಿ ಪ್ರಶ್ನೆ ಇದ್ದಾಗ ಎಂಚಿನ ಈ ಊರಿಗೆ ಜತ್ತಿ ಬತ್ತಿ ದೈವಾಯ ಉಂಗುಷ್ಟ ಊರ್ತೆ ನನ್ಕೆ ಪರಿಪಾಲಿಪೊಡ ಆಯನ ಮೂಜಿನೆ ಕಣ್ಣ ದೆಪ್ಪುನೆ ತುಂಬ ಆಯಗಂಜಿ ಕಾಟಕಲ್ಲಾಳ ನಿಖಲು ಮಾರ್ಗದ ಬೆಟ್ಟಾಳ ಪಾಡೋಡು ಪನ್ಪುಣಂಚಿನ ಪಾತ್ರ ಪಣ್ಣಗ ಭಯ ಬಿತ್ತದು ಎಂಕಲ ಊರ್ತ ಹಿರಿಯಾಗಲು ಸೇರ್ತದೆ ಈ ಪೋಪುಣ 4,000 ಪೋಪುಣಂಚಿನ ಈ ಮಣ್ಣು ಕಲ್ಲು ಪಾಡ್ತು ಆಣಿದ ಕಾಲಗಟ್ಟುಡು ಬಡಬಾಣಿ ಸಂಬರ ನಿನ್ನ ಎಂಕಲೆ ಗಾಳಿಪೆರೆ ಪಲಿಪೆರೆ ಕಷ್ಟಾವು ತಿಂಗಳು ಕೊಂಚ ಕಳೆಯ ದೀಪ 4 ತಿಂಗಳು ಕೊಂಚ ತಂಬಿಲ ಕೊರ್ಪ 5 ವರ್ಷ ಕೊಂಚ ಕೋಲ ಕೊರ್ಪ ಅದು ಪಣ್ಣಗ ನಿಗಲು ಕಷ್ಟ ಬಿಡ್ಲೆ ಏನು ಎಂಚಿನ ಐತಲ್ಲ ಎಂಕು ಬೋಡ ನೀನು ಏನು ದೆತ್ತೊಮ್ಮೆ ಎಂದು ಬರ್ಪಡಿ ತಿಂಗಳು ಗೊಂಜಿ ಕಳಸತ್ತ ತಿಂಗಳಿಗೆ 1000 ಕಳಸು ನೀ ದೆಪ್ಪ ಒಂದಿಲ್ಲ 4 ತಿಂಗಳು ಕೊಂಚ ತಂಬಳತ್ತು ದಿನ ತಿಂಗಳು ನಲ್ಪ ತಂಬಳ ದೆಪ್ಪ ಒಂದಿಲ್ಲ 5 ವರ್ಷ ಕೋಲ ಮತ್ತು ವರ್ಷ ವರ್ಷ ಪ್ರಾರ್ಥನೆದ ಕೋಲ ದೆಪ್ಪ ಒಂದಿಲ್ಲ ಓಲಾಜ್ಯ ತುಲಾಭಾರ ಬಂಡಾಭಿಷೇಕ ಪೇರಾಭಿಷೇಕ ದೆತ್ತದು ದೈವ ಪನ್ಪುಣ ಎಂಕು ಆನೆದ ಮತ ಪಂಜಿದ ಗರ್ವ ಕುದುರೆದ ಓಟ ಸರ್ಪದ ವಿಷ ಅಂದಲ್ಲ ಅಡ್ಡಗು ಅಣಿದಿ ನೀಟಗು ಮುಡಿಯಿದ್ದಿ ಬೊಳಿತು ತೈತ ಎಡಮಾಯಗಿದ್ದಿ ತಾರದಿ ಚಿರಿ ಗುಡ್ಡದ ಪೂ ತೋಟದ ಬಾಳೆ ಅಂದಲ್ಲ ಬೊಳ್ಳಿ ಬಂಗಾರ ಗುಣಂಚಿನ ಮಾಮಲ್ಲ ಸತ್ಯ ಇರಿ ಆನಿದ ಕಾಲಗಟ್ಟುಡು ಆ ದೈವಜ್ಞನ ಬಾಯಿಟ್ಟು ಬಂದು 10-15 ವರ್ಷ ಅನಗ ನಿನ್ನ ಮೂಲದ ಜಾಗೆ ನಿಕ್ಲೆಗೆ ತಿಕ್ಕು ಆ ಜಾಗಡಿ ಬೆಳಗಾವು ಪನ್ಪುಣಂಚಿನ ರೀತಿಲ 15 ವರ್ಷ ಮುರಾಂಟಿಗೆ ಬತ್ತದು ಮುರಾಣಿ ಕಟ್ಟಿ ಕೋರಟ್ಲ ದೈವ ಪಂಡ ಎನ್ನ ಜಾಗೆಡೆ ನಲಿಪುಣಂಚಿನ ಕಾರ್ಯದ ಪಣ್ಣಗ ನಲ್ಪತ್ತೆನ್ಮ ದಿನತಲೈ ಆ ಶಿವದೇವರೇ ಗುಳಿಗೆನೆ ಭೂಮಿಗೆ ಜಪ್ಪಾಯಿನಂಚಿನ ರೀತಿ ಮಲ್ಲ ಧ್ಯಾನಿರು ದೇವರಂದೇ ಪನಡು ಆ ಮೂಲ ತತ್ತದು ಪೋಯಿನಂಚಿನ ದೈವದ ಮಣ್ಣದ ಭೂಮಿನೇ ನಿನ್ನ ಪಾದವು ಸಮರ್ಪಣೆ ಮಾಡ್ತೀರಿ. ಪಾದವು ಸಮರ್ಪಣೆ ಮಾಡ್ತದೆ ಪರಿಪೂರ್ಣವಾದ ನನ್ನ ಪೊರ್ಲುಗಳಿಗೆ ಆ ರೀತಿ ಬೆಳಗೊಡು ಪಣಪಣಂಚಿನ ರೀತಿ ಯಮಣ ಕೈತು ಪೋಯಿನಂಚಿನ ಜೀವನೇ ಒರಿಪಾಯದ ಕೊರ್ನಂಚಿನ ಈ ಪರಿಪೂರ್ಣ ಆ ರೀತಿ ಆ ಜಾಗೆಗೆಂಚ ಪೋಪಡೆದು ಪನ್ಪಣ ರೀತಿ ನಿಗಳಿಗೆ ಪ್ರಶ್ನಾಚಿಂತನೆಲ್ಲ ಮಂತದೆ. ಇನ್ನೀನು ಬರ್ಪಣ ಪಂಡರಿ 23ನೇ ತಾರೀಕು ಬರೆಯೋಡು ಆರು ಬಣ್ಣಗ ಆ ಅಲಂಕಾರ ಪೂಜೆ ಆಯ್ತು ಮದ್ಮಲಾತ್ ಬಣ್ಣಗಾರ ದಿಬ್ಬಣಾತ್ ಎದುರುಗೊಡು ಪಂಚನ ರೀತಿ ನೀನು ಅಲಂಕಾರಡು ದೇವರಿಗೆ ಕೊರ್ಪಣಂಚಿನ ಕೊಡಿಯಾವಡು ಕ್ವಾಡಿ ಕೊಟ್ಟ ಮೀತುಂಚಿ ಪೂಜಾರಿದಾವಡು ಏರಿಚಿ ಭಂಡಾರಡಾಡು ಕೊತ್ತಾಯಿಚ್ಚಿ ದೀಪಟಾಡು ದಿಟ್ಟಿಂಚಿ ಸುತ್ತಿಗಡಾಡು ಕೊಟ್ಟಿಂಚಿ ಕೋಳ್ತಿಡಾಡು ಕೊಟ್ಟಿಂಚಿ ಬಂಡಾಡಾಡು ಯಾನ್ ಬನ್ಪಿ ನಾಲೆಗತ್ತಾಡು ಅನೇಕ ತರತ ತಪ್ಪಿಪ್ಪು ದೈವನೆ ತಪ್ಪಿತ್ತು ಮೂಜಿ ಮುಕ್ಕಾಲುಗಳಿಗೆ ತುಂಬಿತ್ತಿ ಭೂಮಿಯಪ್ಪೆ ಬಿಡುವಲೆತ್ತನೆ ಆಕಾಶ ಹೊಡಿತನ ನಾರಾಯಣ ದೇವರು ಬಿಡುವಳ ಬತ್ತಲೆಕ್ಕೊನೆ ಇಂತಾತು ಪೊರ್ತುಗು ಆಕಾಶ ಬಿಡಲ್ಲ ಭೂಮಿಗಾವಲ್ಲ ಭೂಮಿ ಬಿಡಲ್ಲ ಈ ಕುಂಬಳ ಸೀಮೆದ ಮಣ್ಣುಗಾವಲ್ಲ ಪೆರಡಾಲ ಮಣ್ಣುಗಾವಲ್ಲ ಕುಂಟಿಕಾರದ ಮಣ್ಣುಗಾವಲ್ಲ ಅಟ್ಟಪಾಡಿ ಕಲ್ಲುಗಾವಲ್ಲ ಅಲ್ಪದ ಉಂಗುಷ್ಟ ಊರ್ನಾಡೆಗಾವಲ್ಲ ನಿನ್ನ ಬನಕಾವಲ್ಲ ಈ ಕಲ್ಲುಡಾವಲ್ಲ ಮೂಜಿ ಮುಕ್ಕಾಲು ಗಲಿಯಡಿ ಕುಡ್ಲಂಚಿ ಸಂಸಾರ ಸರ್ವಕಾರ್ಯಟ್ಲ ಪರಿಪೂರ್ಣವಾದ ಆ ಊರು ನಿನ್ನ ಒಂಜಿ ಪೊರ್ಲು ತೂಡು ನಿನ್ನೊಂಜಿ ಅನುಗ್ರಹದ ಪ್ರಸಾದ ಎಪ್ಪಡು ನಿನ್ನ ಮಣ್ಣಿಗೆ ಕಾರುಗುರುಡು ಬಂಡದು ಭಯಭಕ್ತಿರು ಆರುಲ ಬತ್ತಿರು ಅವೇಲಕ ಗ್ರಾಮ ದೇವಸ್ಥಾನ ಅಲ್ಲ ಮಧುರ್ ದೇವಸ್ಥಾನ ಬ್ರಹ್ಮ ಸಭೆಲ್ಲ ಬತ್ತರು ಗುತ್ತುವಾರಗೆಲ್ಲ ಬತ್ತಿರು ಒಳಮಲ ಜನತಕ್ಲ ಪುರ ಬತ್ತಿರು ಚೀರುಂಬಾವಾಣಿ ಎಲ್ಲ ಪುರ ಸರ್ವ ಕಾರ್ಯಗಳ ಬತ್ತಿರು. ಇನಿ ಬರ್ಪು ನಿನ್ನ ತಂಬಿಲ ಸೇವೆಯ ಮಾಯುಡು ಪರಿಪೂರ್ಣವಾದ ಸ್ವೀಕಾರ ಬಂದು ಕೊಟ್ಟು ಎಂಕಲ ನಿನ್ನ ಮೂಲ ಬನಕುಲ ಅಟ್ಟೆಪಾಡಿ ಉಂಗುಷ್ಟ ಊರ್ನ ಜಾಗೆಗಳ ಪೋತಾಣಗ ಪರಿಪೂರ್ಣವಾದ ಎಂಕ್ಲೆಗೆ ಅನುಗ್ರಹ ರಾಶಿ ದೆಪ್ಪಾದು ಕೊಟ್ಟು ವಿಶೇಷವಾಯಿನ ಪ್ರಸತ್ತಾಯಿನ ಟ್ರಸ್ಟ್ ನಿನ್ನ ಪಾದ ಎಂಕಲ ಸಮರ್ಪಣೆ ಮಾಡ್ಕೊಂಡು ಆ ಸಮರ್ಪಣೆ ಮಾಡ್ಪಣ ನಾಲ್ಕು ಜನಕ ಅಪನ ಧರ್ಮನು ಪೊರ್ಲು ಪೊಳಿಗೆ ಧರ್ಮಾತ್ ಅಂದಿಗೆ ದೈವ ನುಡಿನ ಮಾಲಗೆ ಇನಿಮುಟ್ಟ ಪರಿಪೂರ್ಣವಾದ ಗೆಲ್ಪಾದು ಕೊಟ್ಟ ನಲ್ಲಂಚರಿ ಸೂಜಿ ಪೋಯಿನ ನೂಲು ಪೊಯ್ಲಾಕ ಕಂಜಿ ಪೋಯಿನಲೆ ಪೆತ್ತ ಪೊಯ್ಲಾಕ ಮುಡ್ತಿಪು ಬಾಣಲೇಕ ತರಕು ಬಾಣ ಕಣ್ಣು ಪೂರಕಲ್ಲ ಕಾಲಾದು ಕಾಲ ನರ್ಪಾದು ಬರ್ಪಡಿಸಿದ ಪುಣ್ಯ ಕೀರ್ತಿ ನಾ ಪ್ರಾಜೆಕ್ಟ್ನ ಮಂತ್ರ ಮೂರ್ತಿಗಳಿಗೆ.
ಸ್ವೀಕಾರ ಮಾಡ್ತದೆ ಆ ಜಾಗೆನ ಗುಳಿಗನ ಮೂಲಸ್ಥಾನ ವಾಪಸ್ ಗುಳಿಗನ ಸೇರೋಣ ಅಂತ ಉದ್ದೇಶ ಪ್ರೇರಣೆ ಗುಳಿಗನೇ ಪ್ರೇರಣೆ ಆ ಪ್ರಕಾರ ಟ್ರಸ್ಟ್ ಲೈನ್. ಸೊ ಮಾತಾ ಕೆಲಸಲ ನಿರ್ವಿಘ್ನವಾದ ಕೊಂಡರು ಪಾದ ಕೀರ್ತಿ ಮಂತ್ರ.
ಸ್ವಾಮಿ ಸತ್ವನೆ ಬ್ರಹ್ಮಸಭೆಯನ್ನು ತುಂಬುದಿದ್ದು ವಿಶೇಷವಾದ ಇನ್ನೇನು ಪನ್ಪಣವು ಎನ್ನಾಯ್ದ ಪೇರಾವಡು ಬುಲ್ದಾವಡು ಪಣ್ಣಗ ಇಲ್ಲ ಈ ನಡಪಾತು ಕೊಡ್ತಿ ಯಾರನ್ನ ಕೈಟೆ ನಡಪಾತು ಕೊರಿಯ ಕಾಲಗಟ್ಟುಡು ಶರೀರಕ್ಕೆ ಸ್ಪರ್ಶ ಆವಂಡ ಈ ಇನ್ನೇನು ಪನ್ಪಣವು ಇನ್ನ ಮೂಲ ಜಾಗೆ ಅನ್ಯಾಧೀನ ಹತ್ತದ ಲೋಕಾರ್ಪಣೆ ಆವಡು ಪನ್ಪಣ ರೀತಿಲಿ ಆರು ಒಂಜಿಕೊಂಡೆ ನೆತ್ತೆರನ್ನು ಅರ್ಧಕೊಂಡೆ ಬೆಗರ್ದು ಬೆಂದದು ಅಂತನಂಚಿನ ವಿಷಯ ಆರು ಸ್ವ ಇಚ್ಛೆಡು ಕೊರ್ನಂಚಿನ ವಿಷಯ ವಾ ಸ್ವ ಇಚ್ಛೆಡು ಕೊರ್ನಗ ದಾನ ಧರ್ಮ ಸತ್ಯ ನಿಷ್ಠೆ ಅಂದ್ ಪೊಣಗ ಏತೋ ಜನತ್ತ ದೃಷ್ಟಿಯ ಅವು ಏತ ತೊಂದರೆ ಇತ್ತ ನಾರು ಮಾತ್ರ ಉಣುಪುಣ ಉಜ್ಜಿನಗಾಡು ತಿರುಪುಣ ಬೇಲೆಗಾಡು ಪೋಯಿನವಳೆ ಪತ್ತನವಳೆ ಎದುರುಕು ಸತ್ರದ ಸಾಧಿತ್ತಲ್ಲ ಎದುರು ಈ ಸಾರಥಿ ಆತು ಬೋಡು ಆರ್ನ ಪೋಪುಣ ಸಾಧಿ ಇತ್ತಲ್ಲ ಸಾವಿರ ತಂಜಿ ಸೂಟದ ಬೊಲ್ಪುಣ ತೋಜಾವಡು ಕಲ್ಲು ಮುಳ್ಳು ಇತ್ತಿನ ತ್ರಿಶೂಲಡು ದೂರ ಮಾನ್ಪಡು ಗುಳಿಗಾನು ಒಂಜಿ ಲೆಪ್ಪುಣಗ ಸಾವಿರ ಓಪನ್ ತಾರ್ನ ಬೆರಿಕ್ ಸಾರಥಿ ಆತು ಕಾವಲ್ಕಾರ ಆತು ಕ್ಷೇತ್ರಪಾಲ ಆತು ರಕ್ಷಕ ಆತು ಸರ್ವ ಕಾರ್ಯಗಳ ನಡಪಾದ ಪ್ರಾರ್ಥನೆ. ಅವೇಲಕ್ಕುಣೆ ಮಧುರದ ಖಂಡಿಗದ ಬ್ರಹ್ಮಸಭೆಲ ಬರ್ತದೆ. ಬ್ರಹ್ಮಸಭೆಲ ಇನಿ ಸರ್ವ ಕಾರ್ಯಕ್ರಮ ನಾಲ್ವೂರ್ದ ಮಧುರದ ಮಣ್ಣೊಂದು ಬರ್ಪಣ ಗಣಪತಿ ದೇವರ ದುಂಬುದೀತು ಮಾಡ್ಪಡೆ ದೇವರಟು ದೈವಟು ಈ ಅಂದಣ ದೇವರಟು ಮಧೂರು ಗಣಪತಿ ಸರ್ವ ಕಾರ್ಯಗಳ ಮಲ್ಲ ಕಾರ್ಯಕ್ಕೂ ಪಿದಾರ್ಥ ಇವೆಲ್ಲ ಇನ್ನ ವಿಷಯ ಉಳ್ಳೇರು. ಅವಾಗ ಮಧೂರು ಗಣಪತಿನ ಕಾರ್ಯ ಪೊರ್ಲು ಪೊಳಿಗಡ ಆತು ನಾಲ್ವೂರು ಬೆಳಗುಣಂಚಿನ ರೀತಿ ಒಂಜಿ ಬ್ರಹ್ಮಕಲ ಶಾವಡು ಮೂರ್ತ ಬತ್ತದ ಮುಗುದಿ ಎರ್ತು ತೀರ್ಥ ಅವರುಡು ಪನ್ಪಣಂಚಿನ ಪ್ರಾರ್ಥನೆ ನಿನ್ನ ಸನ್ನಿಧಾನಕ್ಕೆ ಬತ್ತೇರು. ಆಯ್ನಾತ್ ಬೇಕಾ ಒಂಜಿ ಶುಭಕಲಶ ಆರ್ನ ಕೈಟ್ಟು ಪರಿಪೂರ್ಣವಾದ ನಡಪಾತು ಲೋಕಗಳ ಅನುಗ್ರಹ ದೆಪ್ಪಡುವುದು ಪನ್ಪಣಂಚಿನ ವಿಷಯದ ಪ್ರಾರ್ಥನೆ ಮಾಡ್ತಾರೆ. ಅವೇಲಕ್ಕಣೆ ದೂರದ ಬೆಂಗಳೂರದ ಆಚಾರ್ಯನ ಕಲಿತ ಪುರ ಪ್ರಾರ್ಥನೆ ಪುರ ಪ್ರಸಾದ ಪರಿಯರುಂಡು ಗುತ್ತುದಕಲು ಉಳ್ಳೇರು, ಪಳಮಳದಕಲು ಉಳ್ಳೇರು, ಪೆರಡಾಲ ಗುತ್ತುದಕಲು ಉಳ್ಳೇರು. ಅವೇಲಕ್ಕಣೆ ಕುಂಬಳ ಯಾಜೆ ಭಗವತಿ ತರವಾಡು ಇಲ್ಲದಕಲು ಉಳ್ಳೇರು, ಚೀರುಂಬ ಭಗವತಿ ಸಂಸಾರ ಉಂಡು ಸರ್ವ ಕಾರ್ಯಟ್ಲ ಅವೇ ಮಂಗಲ್ಪಾಡಿ ಗುತ್ತು ತಲುಪುಳ್ಳೇರು. ಅವೇಲಕ್ಕಣೆ ನಮ್ಮ ಆ ಬಜಡ್ಕದ ಆ ಸಂಸಾರ ಸೇನಾವ ಸಂಸಾರ ಎಲ್ಲ ದೇವದಾಸನೆ ಉಳ್ಳೇರು, ಚೆನ್ನಿಕೋಡೆಯಲ್ಲಿ ತರವಾಡದ ಆ ಅಧ್ಯಕ್ಷ ಎಲ್ಲ ಉಳ್ಳೇರು. ಸರ್ವ ಕಾರ್ಯ ಎಲ್ಲ ಮಾತ ನಿನ್ನ ಕಾರ್ಯಕ್ಕೂ ಬರ್ತನಗಳು ಪೂರ ಪಣ್ಣಂಚಿನ ಪಾತ್ರ ಅಕಲ ಭಕ್ತಿ ಅಂಚಿನ ನಿಕ್ಕೆ ಗೊತ್ತು. ಆ ಭಕ್ತಿನ ಪರಿಪೂರ್ಣಾದ ವಾರೀತಿ ಅಕಲ ಕಾರ್ಯ ನಡಕೊಡ ಕಾರ್ಯಗೂ ದೆತ್ತು ಪತ್ತನಂಚಿನ ಲಗ್ನ ಕಾರ್ಯಗೂ ವಿಘ್ನ ಇದ್ದ ಪೊರ್ಲು ಕೊಡಿಗಳು ನಡಪೋಣಂಚಿನ ಪುಣ್ಯ ಕೀರ್ತಿ ಮಂತ್ರ.
ಶೀಘ್ರವಾದ ನಮ್ಮ ಮೂಲ ಗುಳಿಗೆ ಮೂಲ ಸ್ಥಾನ ಸೇರಿಸಿ.